ರೋ ರೋ, ಇಲ್ಲಿ ಕೇಳ್ರೋ. ನಾಳೆ ನಾಳೆ ಗಣರಾಜ್ಯೋತ್ಸವ. ಗಣರಾಜ್ಯೋತ್ಸವ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಅರ್ಧ ದಿನ ನಮ್ಗೆ ರಜೆ ಇರುತ್ತೆ. ನನ್ನ ಹತ್ರ ಒಂದ್ ಮಸ್ತ್ ಪ್ಲಾನಿಂಗ್ ಇದೆ. ಪ್ಲಾನಿಂಗ? ಏನ್ ಪ್ಲಾನಿಂಗ್? ಏನ್ ಹೇಳು? ಏನ್ ಗೊತ್ತಾ, ನಾಳೆ ಮಧ್ಯಾಹ್ನ ರಜೆ ಇರುತ್ತೆ ಅಲ್ಲ, ಗಣರಾಜ್ಯೋತ್ಸವದ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ನಮ್ಗೆ ರಜೆ ಸಿಗತ್ತೆ ಅಲ್ಲ, ಈ ರಜೆಯಲ್ಲಿ ನಾವು ಪಾರ್ಟಿ ಮಾಡೋಣ. I party party ಮಾಡೋದು? ಮಾಡೋಣ ಮಾಡೋಣ, ಪಾರ್ಟಿ ಮಾಡೋಣ. ಆದ್ರೆ ಪಾರ್ಟಿ ನಾವು ಎಲ್ಲಿ ಮಾಡೋದು? ಅದು ಪಾರ್ಟಿ ಅಂದ್ರೆ ಅದೇ ತಾನೇ, ಡಾನ್ಸ್ ಮಾಡೋದು, DJ song ಎಲ್ಲ ಹಾಕಿ, ಲೈಟಿಂಗ್ಸ್ ಎಲ್ಲ ಹಾಕಿ ಒಳ್ಳೆ ಕುಣಿಯೋದು, ಆಮೇಲೆ ಏನ್ ಏನ್ ಗೊತ್ತಾಯ್ತಲ್ಲ, ಕುಡಿಯೋದು. ಏನ್ ಹೇಳಿ, ಜ್ಯೂಸ್ ಕಣ, ಜ್ಯೂಸ್ ಕುಡಿಯೋದು, ಸೆವೆನ್ ಅಪ್ ಬಾಟ್ಲಿ ತಗೊಂಡ್ ಬಂದು ಒಳ್ಳೆ ಕುಡಿಯೋದು, ಡಾನ್ಸ್ ಮಾಡೋದು, ಮಜಾ ಮಾಡೋದು, ಅದೇ ತಾನೇ? ಏ ಹುಚ್ಚ ನನ್ ಮಗನೇ, ಲಾ ರಮೇಶ, ಪಾರ್ಟಿ ಅಂದ್ರೆ ಹಂಗಲ್ಲ ಕಣೋ. ನಾನ್ ಹೇಳಿದ್ದು ಪಾರ್ಟಿ ಅಂದ್ರೆ ನಾವೆಲ್ಲರೂ ಸೇರಿ ದುಡ್ಡು ಹಾಕಿ, ದುಡ್ಡು ಕಲೆಕ್ಷನ್ ಮಾಡಿ ಏನಾದ್ರೂ ತಕೊಂಡ್ ಬಂದು ಒಳ್ಳೆ ಅಡ್ಗೆ ಮಾಡೋದು, ಒಳ್ಳೆ ಅಡ್ಗೆ ಮಾಡ್ಕೊಂಡು ತಿನ್ನೋದು, ಮಜಾ ಮಾಡೋದು, ಇದು ಹೇಳಿದ್ ನಾನ್. ಗೊತ್ತಾಯ್ತಾ ನಿನ್ಗೆ? ಅಯ್ಯಯ್ಯೋ, ನೀನ್ ಹಿಂಗ್ ಹೇಳಿದ್ದ? ಸರಿ ಸರಿ, ಈ ಐಡಿಯಾನು ಚೆನ್ನಾಗಿದೆ. ಆದ್ರೆ ಏನ್ ಅಡ್ಗೆ ಮಾಡೋದು? ಏನ್ ಅಡ್ಗೆ ಮಾಡಿದ್ರು? ನೀನ್ ತಡಿ ಒಂದ್ ನಿಮಿಷ, ಏನ್ ಅಡ್ಗೆ ಮಾಡದಂತ ಅದ್ ಆಮೇಲೆ ನೋಡೋಣ. ಪಾರ್ಟಿ ಮಾಡಕ್ಕೆ ಯಾರೆಲ್ಲ ಬರ್ತಾರೆ, ಯಾರೆಲ್ಲ ಬರ್ತಾರೆ ಹೇಳಿ ಫಸ್ಟ್ ಅದು ನೋಡೋಣ. ಯಾರೆಲ್ಲರೂ ಬರ್ತಾರೆ, ಎಷ್ಟು ದುಡ್ಡು ಕಲೆಕ್ಷನ್ ಆಗತ್ತೆ, ಅದೆಲ್ಲ ನೋಡ್ಕೊಂಡು ನಾವು ಏನ್ ಅಡ್ಗೆ ಮಾಡೋದಂತ ಡಿಸೈಡ್ ಮಾಡೋಣ, ಆಯ್ತಾ? ಏ, ಇದ್ರಲ್ಲಿ ನೋಡೋದೇನಿದೆ, ಎಲ್ಲರೂ ಬರ್ತೀವಿ. ನಾನು ಬರ್ತೀನಿ, ಈ ಪ್ರಮೋದನು ಬರ್ತಾನೆ, ಈ ಚಿನ್ನನು ಬರ್ತಾನೆ. ಇವರಿಬ್ರು ಹುಡುಗಿಯವ್ರದ್ದು ನಂಗೆ ಗೊತ್ತಿಲ್ಲ, ಅವ್ರು ಬರ್ತಾರೋ ಇಲ್ವೋ ನಂಗೆ ಗೊತ್ತಿಲ್ಲ, ನೀನೇ ಕೇಳು. ಹೇ ಪಿಂಕಿ, ದೀಪಿಕಾ, ನೀವಿಬ್ರು ಬರ್ತೀರಾ ನಾಳೆ ಪಾರ್ಟಿ ಮಾಡಕ್ಕೆ? ನಾವಿಬ್ರು ಬರ್ತೀವಿ, ಆದ್ರೆ ನೀನು ಅದು ಪ್ಲಾನಿಂಗ್ ಏನಂತ ಎಲ್ಲ ಸರಿ ಹೇಳ್ಬೇಕು. ನಾಳೆ ಏನ್ ಪ್ಲಾನ್, ಏನು ಅಡ್ಗೆ ಮಾಡೋದು, ಅದು ಪಾರ್ಟಿಯಲ್ಲಿ ಏನೆಲ್ಲ ಮಾಡೋದು, ಮತ್ತೆ ಎಷ್ಟು ದುಡ್ಡು ಕೊಡಬೇಕು, ಅದೆಲ್ಲ ಹೇಳಿದ್ರೆ ತಾನೇ ಬರೋದು. ಹಾ, ಹೇಳ್ತೀನಿ ಕೇಳಿ. ಏನ್ ಗೊತ್ತಾ, ಈಗ ಚಳಿಗಾಲ ನಡೀತಾ ಇದೆ. ಎಷ್ಟು ಚಳಿ ಇರುತ್ತೆ ಅಲ್ಲ, ನಾವ್ ಈ ಚಳಿಯಲ್ಲಿ ಒಳ್ಳೆ ಬಿಸಿ ಬಿಸಿ ಏನಾದ್ರೂ ಅಡ್ಗೆ ಮಾಡೋದು. ಅದಕ್ಕೆ ಏನ್ ಅಡ್ಗೆ ಮಾಡೋದು ಅಂತ ನೀವೆಲ್ಲರೂ ಹೇಳಿ. ನೀವೆಲ್ಲರೂ ಏನ್ ಹೇಳ್ತೀರಾ ಅದೇ ಅಡ್ಗೆ ಮಾಡೋಣ. ಆದ್ರೆ ದುಡ್ಡು ಒಂದು ಒಬ್ಬೊಬ್ರು 50-50 ರೂಪಾಯಿ ಹಾಕಕ್ಕಾಗತ್ತಾ? 50-50 ರೂಪಾಯಿ?
50 ರೂಪಾಯಿನ? ಲೋ ಮಗ ರಾಜು, ಇದು 50 ರೂಪಾಯಿ ಒಂಚೂರು ಜಾಸ್ತಿ ಆಯ್ತು ಕಣೋ. ಇಷ್ಟೆಲ್ಲ ದುಡ್ಡು ನನಗೆ ನಮ್ಮ ಮನೆಯಲ್ಲಿ ಕೊಡಲ್ಲ. ನಮ್ಮ ಅಮ್ಮ ನನಗೆ ವಾರಕ್ಕೆ 5 ರೂಪಾಯಿ, 10 ರೂಪಾಯಿ ಕೊಡ್ತಾರೆ ಅಷ್ಟೇ. ನಾನು ಮತ್ತೆ 50 ರೂಪಾಯಿ ಕೇಳಿದ್ರೆ ಏನಿಲ್ಲ, ನನಗೆ ಮನೆಯಿಂದ ಓಡಿಸ್ಬಿಡ್ತಾರೆ. ಅಷ್ಟೆಲ್ಲ ದುಡ್ಡು ತರಕ್ಕಾಗಲ್ಲ ಕಣೋ. ಒಂದು ಜಾಸ್ತಿ ಅಂದ್ರೆ 70 ರೂಪಾಯಿ ಕೊಡ್ಬೋದು ನೋಡು. ನಾನು ಮನೆಯಲ್ಲಿ ಏನಾದರೂ ಹೇಳ್ತೀನಿ, ಹೇಳ್ಕೊಂಡು 70 ರೂಪಾಯಿ ತಗೊಂಡು ಬರ್ತೀನಿ ನಾನು. 50ಎಲ್ಲ ಆಗಲ್ಲ ಕಣೋ. 20 ರೂಪಾಯಿನಾ? ಲೋ ಮಗ ಚಿನ್ನ, 20 ರೂಪಾಯಿಲಿ ಏನ್ ಪಾರ್ಟಿ ಮಾಡೋದು? ಆ? ನಮ್ಗೆ ಕುಡಿಯಕ್ಕೆ ಸೆವೆನ್ ಅಪ್ ಬೇಕು, ಆಮೇಲೆ ಒಳ್ಳೆ ಅಡ್ಗೆ ಮಾಡ್ಬೇಕು ಅಂದ್ರೆ 20 ರೂಪಾಯಲ್ಲಿ ಏನಾಗುತ್ತೆ? ಸಾರಿ ಕಣೋ, ನನಗೆ ಜಾಸ್ತಿ ದುಡ್ಡು ತರಕ್ ಆಗಲ್ಲ, ನಮ್ಮ ಮನೆಯಲ್ಲಿ ಕೊಡಲ್ಲ ಕಣೋ. ಇಲ್ಲಾಂದ್ರೆ ನಾನು ಬರಲ್ಲ ಬಿಡಿ. ನೀವು ಪಾರ್ಟಿ ಮಾಡಿ ಅಂತೆ. ನನಗೆ ಜಾಸ್ತಿ ದುಡ್ಡು ತರಕ್ಕೆಲ್ಲ ಆಗಲ್ಲ, ನಮ್ಮ ಮನೆಯಲ್ಲಿ ಕಂಡೀಷನ್ ಸ್ವಲ್ಪ ಟೈಟ್ ಇದೆ, ಆಗಲ್ಲ ಕಣ್ರು. ಸಾರಿ ಆಯ್ತಾ? ಬೇಜಾರು ಮಾಡಬೇಡಿ, ನಾನು ಬರಲ್ಲ ಕಣ್ರು. ಹೇ ಬ್ರೋ ಚಿನ್ನ, ನೀನ್ ನರ್ವಸ್ ಆಗ್ಬೇಡ ಕಣೋ. ದುಡ್ಡು ತಾನೇ, ನೀನ್ ಟೆನ್ಷನ್ ತಗೊಳ್ಬೇಡ. ಲೋ ಮಗ ರಾಜು, 50 ರೂಪಾಯಿದು ಒಂಚೂರು ಜಾಸ್ತಿನೇ ಆಯ್ತು. ಒಂದು 30-30 ರೂಪಾಯಿ ಹಾಕೋಣ. ನಾವ್ ಎಷ್ಟು ಜನ ಇದ್ದೀವಿ ಹೇಳು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ನಾನ್ ಸೇರಿ ಆರು ಜನ ಇದ್ದೀವಿ. 30 ರೂಪಾಯಿ ಒಬ್ಬೊಬ್ರು ಹಾಕಿದ್ರೆ 30, 60, 120, ಆಮೇಲೆ 120, 150, 160, 70, 80, 180 ರೂಪಾಯಿ ಆಗುತ್ತೆ. ನಮ್ದು ಎಲ್ಲರದು ಸೇರಿಸಿ 180 ರೂಪಾಯಿ ಆಗುತ್ತೆ. 180ರಲ್ಲಿ ಇವನು 20 ರೂಪಾಯಿ ಕೊಡ್ತಾನಂತಲ್ಲ. ಇರಲಿ, 170 ರೂಪಾಯಿ ಆಗತ್ತೆ. ನಾವು ಯಾರಿಗೂ ಬಿಡೋದು ಬೇಡ. ನಮ್ದು ಫ್ರೆಂಡ್ ಅವನು, ನಮ್ಮ ಗೆಳೆಯ, ಅವನಿಗೆ ಬಿಟ್ಟು ಪಾರ್ಟಿ ಮಾಡೋಕ್ಕಾಗತ್ತಾ? ಆಗಲ್ಲ. 170 ರೂಪಾಯಿ ಆಗತ್ತೆ. ಅವ್ನ್ದು 10 ರೂಪಾಯಿ ಕೂಡ ನಾನೇ ಕೊಡ್ತೀನಿ ಆಯ್ತಾ? 180ಏ ಇರಲಿ. ಈ 180 ರೂಪಾಯಿಯಲ್ಲಿ ಏನು ಪಾರ್ಟಿ ಮಾಡೋಕ್ಕಾಗತ್ತೆ ಹೇಳಿ ನೋಡೋಣ. ಹೇ ಹೇ, ಇಲ್ಲಿ ಕೇಳಿ, ನನ್ನ ಹತ್ರ ಒಂದು ಒಳ್ಳೆ ಚೀಪ್ ಅಂಡ್ ಬೆಸ್ಟ್ ಪ್ಲಾನಿಂಗ್ ಇದೆ. ಏನ್ ಮಾಡೋದು ಗೊತ್ತಾ? ನಾವು ಮ್ಯಾಗಿ ಪಾರ್ಟಿ ಮಾಡೋಣ. ಇದು ಚೀಪ್ ಅಂಡ್ ಬೆಸ್ಟ್. 100 ರೂಪಾಯಿದು ಒಂದು ಏನು ಅದು, ಸೆವೆನ್ ಅಪ್ ಬೇಕಾ, ಮಿರಿಂಡಾ ಬೇಕಾ, ಕೋಕೋ ಕೋಲಾ ಬೇಕಾ, ಯಾವ್ದು ಬೇಕೋ ಅದು ಬಾಟ್ಲಿ ತಗೊಂಡ್ ಬರೋಣ. ದೊಡ್ಡ ಬಾಟಲ್ 100 ರೂಪಾಯಿದು, 2 ಲೀಟ್ರಿಂದು. ಅದು ಎಷ್ಟು ಬೇಕು ಅಷ್ಟು ಕುಡಿಯೋದು ಆಯ್ತಾ? ಅದು ತಗೊಂಡು ಬಂದು ಮತ್ತೆ 80 ರೂಪಾಯಿ ಉಳಿಯತ್ತಲ್ಲ, ಆ 80 ರೂಪಾಯಲ್ಲಿ ಮ್ಯಾಗಿ ತಗೊಂಡ್ ಬರೋಣ. ಮ್ಯಾಗಿ ತಗೊಂಡ್ ಬಂದು ನಾವು ಮ್ಯಾಗಿ ಪಾರ್ಟಿ ಮಾಡೋಣ, ಮಜಾ ಬರುತ್ತೆ. ಅದು ಮ್ಯಾಗಿ ತಗೊಂಡ್ ಬಂದು ಎಲ್ಲರೂ ಸೇರಿ ಬೆಂಕಿ ಹಾಕೋದು, ಆಮೇಲೆ ಅದೆಲ್ಲ ರೆಡಿ ಮಾಡೋದು, ಅದು ಮಜಾನೇ ಬೇರೆ. ಮ್ಯಾಗಿ ಪಾರ್ಟಿ ಮಾಡೋಣ. ವಾವ್, ನೈಸ್ ದೀಪಿಕಾ, ಈ ಐಡಿಯಾ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಮ್ಯಾಗಿ ಪಾರ್ಟಿ ಮಾಡೋಣ, ಚೀಪ್ ಅಂಡ್ ಬೆಸ್ಟ್ ಪಾರ್ಟಿ.
ಲೋ ರಮೇಶ, ಇದ್ರಲ್ಲಿ ಡ್ಯಾನ್ಸ್ ಕೂಡ ಇನ್ಕ್ಲೂಡ್ ಮಾಡೋಣ, ಆಯ್ತಾ? ಏನ್ ಗೊತ್ತಾ, ಮ್ಯಾಗಿ ಎಲ್ಲ ಪಾರ್ಟಿ ಮಾಡಿ ಎಲ್ಲ ಕೂಲ್ ಡ್ರಿಂಕ್ ಎಲ್ಲ ಕುಡ್ದಿದ್ಮೇಲೆ ಒಂದು ಡಿಜೆ ಸಾಂಗ್ ಹಾಕೋದು, ನಾವು ಅಲ್ಲೇ ಕುಣಿಯೋದು, ಮಜಾ ಮಾಡೋಣ, ಒಳ್ಳೆ ಮಜಾ ಮಾಡೋಣ. Hip hip hurray! I am excited. Yes, ನಾಳೆ ಪಾರ್ಟಿ ಮಾಡೋಣ, ಪಾರ್ಟಿ ಮಾಡೋಣ, ಪಾರ್ಟಿ ಮಾಡೋಣ. <laughs> ಫ್ರೆಂಡ್ಸ್, ನಿಮಗೆಲ್ಲರಿಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಏನ್ ಗೊತ್ತಾ, ನಾವು ನಾಳೆ ಮ್ಯಾಗಿ ಪಾರ್ಟಿ ಮಾಡ್ತಾ ಇದ್ದೀವಿ. ನೀವು ಕೂಡ ನೀವು ಫ್ರೆಂಡ್ಸ್ ಎಲ್ಲರೂ ಸೇರಿ ಒಂದ್ಸತಿ ಆದ್ರೂ ಏನಾದರೂ ಪಾರ್ಟಿ ಮಾಡಿದ್ದೀರಾ? ದುಡ್ಡೆಲ್ಲ ಹಾಕಿ ಏನಾದರೂ ಒಳ್ಳೆ ಕಾಡಿಗೆ ಹೋಗಿ ಅಲ್ಲಿ ಬೆಂಕಿ ಎಲ್ಲ ಹಾಕಿ ಪಾರ್ಟಿ ಮಾಡೋದು, ಆ ಥರ ಪಾರ್ಟಿ ಮಾಡಿದ್ದೀರಾ ನೀವು? ನಾವು ನಾಳೆ ಆ ಥರ ಪಾರ್ಟಿ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ಒಳ್ಳೆ ಮಜಾ ಮಾಡ್ತೀವಿ ನಾವು. ಅಲ್ಲ ಫ್ರೆಂಡ್ಸ್, ಏನಂದ್ರೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ಕಮೆಂಟಲ್ಲಿ ನೀವು ಪಾರ್ಟಿ ಮಾಡಿದ್ದೀರಾ ಇಲ್ಲ ಅಂತ ಕಮೆಂಟ್ ಮಾಡಿ ಹೇಳಿ, ಆಯ್ತಾ? ಮತ್ತೆ ಇವತ್ತು ನಿಮಗೆ ಗಣರಾಜ್ಯೋತ್ಸವದ ದಿನ ಏನೆಲ್ಲ ಮಾಡಿದ್ರು, ಮತ್ತೆ ಇವತ್ತು ನಿಮಗೆ ರಜೆ ಇತ್ತಾ ಇಲ್ಲ, ಅದೆಲ್ಲ ಏನಂತ ನಮಗೆ ಕಮೆಂಟ್ ಮಾಡಿ ಹೇಳಿ, ನಮಗೂ ತಿಳಿಸಿ, ಆಯ್ತಾ? ಓಕೆ ಫ್ರೆಂಡ್ಸ್, ನೀವು ಇನ್ನೂ ಕೂಡ ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಾವು ಇದೇ ರೀತಿಯ ಒಳ್ಳೆ ಒಳ್ಳೆ ವಿಡಿಯೋಸ್ ಹಾಕ್ತಾ ಇರ್ತೀವಿ. ಓಕೆ ಫ್ರೆಂಡ್ಸ್, ಮತ್ತೆ ನಾವೀಗ ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.